Tumkur ನಮ್ಮ ತುಮಕೂರ್.
ನಮ್ಮ ತುಮಕೂರು.
ಅಕ್ಷರ ರೂಪದಲ್ಲಿ ಕಲೆ.
ತುಮಕೂರಿನ ಹೆಸರನ್ನ ಒಂದು ಗಿನ್ನಿಸ್ ರೆಕಾರ್ಡ್ ಅಲ್ಲಿ ಬುಕ್ ಅಲ್ಲಿ ಸೇರಿಸಬೇಕು ಅಂತ ಒಂದು ಎಷ್ಟು ಪೌರ ಕಾರ್ಮಿಕರು ಎಷ್ಟು ಕಷ್ಟ ಬೀಳ್ತಿದ್ದಾರೆ ಅಂತ ಇರೋದು. ರೇಡಿಯಂ ತುಂಬಾ ಎತ್ ಕಾಣಿಸ್ತಾ ಇದೆ ಅದು ಕತ್ಲಲ್ಲಿ.
ಹೌದಾ? ಇನ್ನೊಂದೇನ.
ಹಾಯ್ ಸ್ನೇಹಿತರೆ, ನಾನು ನಿಮ್ಮ Crazy Halli Haida.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಡ್ರೀಮ್ ಗುರು ಕನ್ನಡ. ಇವತ್ತು ನಾವು ಎಂ ಜಿ ಸ್ಟೇಡಿಯಂ ಹತ್ರ ಬಂದಿದ್ದೀವಿ. ಎಂ ಜಿ ಸ್ಟೇಡಿಯಂ ಹತ್ರ ನಿಮಗೆ ನಾಳೆ ಪ್ಲಾಸ್ಟಿಕ್ ಬಾಟಲ್ಗಳಿಂದ ಗಿನ್ನಿಸ್ ದಾಖಲೆನ ಮಾಡ್ತಾ ಇದ್ದಾರೆ. ಅದನ್ನ ನಾವು ತೋರ್ಸೋಣ ಅಂತ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ.
ಬನ್ನಿ ಬನ್ನಿ ಫ್ರೆಂಡ್ಸ್, ಹೋಗೋಣ. ಇವಾಗ ಒಂದು ಗಿನ್ನಿಸ್ ದಾಖಲೆಗೋಸ್ಕರ ನಮ್ಮ ತುಮಕೂರು ಕಷ್ಟ ಬೀಳ್ತಾ ಇದೆ. ಅದು ಯಾವ ತರ ಮಾಡ್ತಾರೆ, ವಾಟರ್ ಬಾಟಲ್ ಎಲ್ಲೆಲ್ಲಿ ಶೇಖರಣೆ ಮಾಡಿದ್ದಾರೆ, ಎಷ್ಟೆಷ್ಟು ಕಷ್ಟ ಬೀಳ್ತಾರೆ ನೋಡೋಣ ಬನ್ನಿ, ಎಲ್ಲ ಬನ್ನಿ ನೋಡೋಣ.
ವಾಟರ್ ಬಾಟ್ಲ್ಗಳು ಮುನ್ಸಿಪಲ್ ಇಂದ, ಮಹಾನಗರ ಪಾಲಿಕೆಯಿಂದ, ತುಮಕೂರು ಮಹಾನಗರ ಪಾಲಿಕೆಯಿಂದ ಆ ತುಮಕೂರಲ್ಲಿರುವ ಎಲ್ಲ ವೇಸ್ಟ್ ಬಾಟ್ಲ್ಗಳನ್ನ ತಗೊಂಡು ಆ ಒಂದು ತುಮಕೂರು ಅನ್ನೋ ನಾಮಪದದಿಂದ ಗಿನ್ನಿಸ್ ದಾಖಲೆನ ಮಾಡ್ತಾ ಇದ್ದಾರೆ. ಬನ್ನಿ ಒಳಗಡೆ ತೋರಿಸ್ತಿದೀವಿ, ಹೋಗೋಣಂತೆ. ಒಳಗಡೆ ಇವಾಗ ಗೇಟ್ ಎಂಟ್ರಿ ಎಂಟ್ರಿಯಿಂದ ನಿಮ್ಗೆ ಸ್ಟಾರ್ಟ್ ಮಾಡ್ತೀವಿ. ಮಾಡೋರು
ಕೆಲಸ ಮಾಡೋರು ಇರ್ತಾರಲ್ಲ, ಎಲ್ಲ ವಾಟರ್ ಬಾಟ್ಲ್ ಎಲ್ಲ ಶೇಖರಣೆ ಮಾಡಿದ್ದಾರೆ.
ತುಂಬಾ ಕಷ್ಟಪಟ್ಟಿದ್ದಾರೆ.
ಆ ತುಂಬಾ ಕಷ್ಟಪಟ್ಟಿದ್ದಾರೆ
ಆ ಬೆಳಿಗ್ಗೆಯಿಂದ ತುಂಬಾ ಕಷ್ಟಪಟ್ಟಿದ್ದಾರೆ. ವೇಸ್ಟ್ ಬಾಟ್ಲ್ ಎಲ್ಲಾ ಕಡೆಯಿಂದ ವೇಸ್ಟ್ ಬಾಟ್ಲ್ನ ತಗೊಂಬಂದು ಚೀಲದಲ್ಲಿ ಅದನ್ನೆಲ್ಲ ಬೆಳಿಗ್ಗೆಯಿಂದ ಕ್ಯಾಪ್ ತೆಗೆದ್ಬಿಟ್ಟು ಅದಕ್ಕೇನ್ ಬೇಕು ನಾಳೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ಒಳಗಡೆ ತೋರಿಸ್ತೀವಿ ಯಾವ ರೀತಿ ಇದೆ, ಹೇಗಿದೆ ಅನ್ನೋದನ್ನ ನೋಡೋಣ. ಹಾ ಇವಾಗ ನಾವು ಒಳಗಡೆ ಹೋಗ್ತಾ ಇದೀವಿ. ಒಳಗಡೆ ಆ ವೇಸ್ಟ್ ಬಾಟಲ್ಗಳಿಂದ ಏನ್ ರೆಡಿ ಮಾಡ್ತಾ ಇದ್ದಾರೆ ನಾಳೆಗೆ, ಅದನ್ನ ನಾವು ನಿಮ್ಗೆ ಲೈವ್ ಆಗಿ ತೋರಿಸ್ತೀವಿ. ಬನ್ನಿ ಒಳಗಡೆ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ, ನಿಮ್ಗೆ ಕಾಣಿಸುತ್ತೆ. ವೇಸ್ಟ್ ಬಾಟಲ್ನ ಎಲ್ಲ ರೆಡಿ ಮಾಡ್ಕೊಂಡು ಒಳಗಡೆ ಮಾಡ್ತಾ ಇದ್ದಾರೆ. ಇನ್ನ ಚೀಲದಲ್ಲೆಲ್ಲ ಆ ಇಟ್ಟಿದ್ದಾರೆ, ನೋಡ್ಬೋದು. ನಿಮ್ಗೆ ಕಾಣಿಸ್ತೈತಾ, ಕೇಳಿಸ್ತೈತಾ?
ನೋಡಿ ಫ್ರೆಂಡ್ಸ್. ಇದೆಲ್ಲ ಯಾವ ಯಾವ ತರ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ.
ವೇಸ್ಟ್
ಇದು ಎಷ್ಟು ಎಲ್ಲ ವಾಟರ್ ಬಾಟ್ಲ್ಗಳನ್ನ ಎಲ್ಲ ಶೇಖರಣೆ ಮಾಡ್ತಾ ಇದ್ದಾರೆ. ಎಲ್ಲ ವಾಟರ್ ಬಾಟ್ಲ್ಗಳನ್ನ ಎಲ್ಲ ಕವರ್ಗಳು ತೆಗೆದು, ಪ್ರತಿಯೊಂದು ಕವರ್ಗಳು ತೆಗೆದು ವಾಟರ್ ಬಾಟ್ಲ್ನೆಲ್ಲ ಕ್ಯಾಪ್ ತೆಗಿತಾ ಇದ್ದಾರೆ.
ತುಮಕೂರು ಮಹಾನಗರ
ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಇವತ್ತು ಒಂದು ಅದ್ಭುತವಾದ ಒಂದು ದಿನ ಅಂತ ಹೇಳ್ಬೋದು ಇದು. ನಮ್ಮ ತುಮಕೂರಿನ ಗಿನ್ನಿಸ್ ದಾಖಲೆಗೆ ಮಾಡೋದಕ್ಕೆ ಇವತ್ತು ಇಷ್ಟು ಕಷ್ಟ ಬೀಳ್ತಾ ಇದ್ದಾರೆ ನೋಡಿ.
ಗಿನ್ನಿಸ್ ದಾಖಲೆ ಮಾಡಕ್ಕೆ ಇಷ್ಟೆಲ್ಲ ಪರಿಶ್ರಮ ಮಾಡ್ತಾ ಇದ್ದಾರೆ. ಮಾತಾಡ್ತಿದ್ದೀರಾ? ಮಾತಾಡ್ತಿದ್ದೀರಾ? ಗಿನ್ನಿಸ್ ದಾಖಲೆ ಮಾಡಕ್ಕೆ ನಾಳೆ ಎಷ್ಟೆಲ್ಲ ಪರಿಶ್ರಮ ಮಾಡ್ತಾ ಇದ್ದಾರೆ ನೋಡಿ. ಆ ತುಮಕೂರು ಮಹಾನಗರ ಪಾಲಿಕೆಯಿಂದ ಈ ಸ್ವಚ್ಛತೆ ಕಾರ್ಯಕ್ರಮ ಅಂದ್ರೆ ದಿನನಿತ್ಯ ಮಾಡುವಂತ ಸ್ವಚ್ಛತೆ ಕಾರ್ಯಕ್ರಮ ಏನಿದೆ ನಗರದಲ್ಲಿ, ಈ ಒಂದು ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಆ ಒಂದು ಎಲ್ಲಾ ವರ್ಕರ್ಸ್ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಈ ತರ ಇದೆ ವಿವೋ. ಇವತ್ತು ಸಾಯಂಕಾಲ ಆಲೆ ಆರು ಐವತ್ತಾಗಿದೆ, ಏಳು ಗಂಟೆಗಿನ್ನ ಹತ್ತು ನಿಮಿಷ ಕಡಿಮೆ. ಬಾಟಲ್ಗಳನ್ನೆಲ್ಲ ಕ್ಯಾಪ್ ತೆಗೆದ್ಬಿಟ್ಟು ಎಲ್ಲ ವೇಸ್ಟ್ ಬಾಟಲ್ಗಳ ಮೇ ಏನಿರುತ್ತೆ ಮೇಲೆ ಕವರ್ನ ರಿಮೂವ್ ಮಾಡ್ತಾ ಇದ್ದಾರೆ, ಚೀಲಕ್ಕೆ ತುಂಬ್ತಾ ಇದ್ದಾರೆ ಹಂಗೆ. ಆ ಚೀಲಕ್ಕೆ ತುಂಬಿಟ್ಟು ಅದನ್ನ ರೆಡಿ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಒಂದ್ ಕಡೆ ಶೇಖರಣೆ ಮಾಡ್ತಾ ಇದ್ದಾರೆ. ಆ ಇವಾಗ ಇದೆಲ್ಲ ಶೇಖರಣೆ ಮಾಡ್ಬಿಟ್ಟು ನಾಳೆ ಏನೇ ತುಮಕೂರು ಮಹಾನಗರ ಪಾಲಿಕೆಗೆ ನಾಳೆ ಏನ್ ಬೇಕೆಲ್ಲ ಗಿನ್ನಿಸ್ ದಾಖಲೆ ರೆಕಾರ್ಡ್ ಮಾಡಕ್ಕೆ ಆ ಒಂದು ಬೆಳಿಗ್ಗೆ ಇವತ್ತು ಪೂರ್ತಿಯಾಗಿ ಡೆಮೋ ಮಾಡಿದ್ದಾರೆ. ಒಂದು ಟೂ ಅನ್ನೋ ಒಂದು ಅಕ್ಷರಕ್ಕೆ ಡೆಮೋ ಮಾಡಿದ್ದಾರೆ. ನಾಳೆ ಪೂರ್ತಿಯಾಗಿ ಅದಕ್ಕೇನ್ ಬೇಕು ಪೂರ್ತಿಯಾಗಿ ಸಜ್ಜು ಮಾಡ್ಕೊಂತ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಇದನ್ನೆಲ್ಲ ವೇಸ್ಟ್ ಬಾಟ್ಲ್ಗಳಿಂದ ಮಾಡ್ತಾ ಇರೋದ್ನ. ಆ, ಬನ್ನಿ ಹಾಗಾದ್ರೆ ಇವತ್ತು ಒಬ್ಬನ ಮಾತಾಡ್ಸೋಣ.
ಇದು ನಮ್ಮ ತುಮಕೂರಿನ ನಮ್ಮ ತುಮಕೂರಿನ ಹೆಸರಾಂತ ಆಯುಕ್ತರು ಆದಂತ ಶ್ರೀಯುತ ಅಶ್ವಿಜಾ ಮೇಡಮ್ ರವರ ಒಂದು ಕಾನ್ಸೆಪ್ಟ್ ಇದು. ಏನಂದ್ರೆ ಇದು ಊರಿನ ಒಂದು ಸಾರ್ವಜನಿಕರು ಕುಡಿದು ಕುಡಿದು ಎಸ್ತಾ ಇರುವಂತ ಒಂದು ಬಾಟ್ಲಿನಿಂದ ಇವತ್ತು ನಮ್ಮ ತುಮಕೂರು ಹೆಮ್ಮೆ ತುಮಕೂರು ಅನ್ನೋ ಒಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ. ಇದು ನಮ್ಮ ತುಮಕೂರಿಗೆ ಸ್ವಚ್ಛ ಸರ್ವೇಕ್ಷಣೆಯ ಒಂದು ಭಾಗವಾಗಿ ಇದನ್ನ ಇವತ್ತು ಇದು ಮಾಡ್ತಾ ಇದ್ದೀವಿ. ಇದು ನಾವು ಊರಿನ ನಮ್ಮ ಪೌರ ಕಾರ್ಮಿಕರು ಆಯಿಸಿ ತಂದಿರುವಂತಹ ಒಂದು ಈ ಬಾಟಲ್, ವೇಸ್ಟ್ ಬಾಟಲ್ನಲ್ಲಿ ಇವತ್ತು ನಮ್ಮ ತುಮಕೂರು ಅನ್ನೋ ಒಂದು ಇದನ್ನ ಕಾನ್ಸೆಪ್ಟ್ ಮಾಡಿ ನಮ್ಮ ಬಿ ವಿ ಅಶ್ವಿಜಾ ಮೇಡಮ್ ರವರು ಈ ತುಮಕೂರಿ ಪ್ರಪ್ರಥಮ ಬಾರಿಗೆ ಇದನ್ನೊಂದು ಇದು ಮಾಡ್ತಾ ಇದ್ದಾರೆ. ನನ್ನ ಹೆಸರು ವೆಂಕಟೇಶ್, ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕ. ಓಕೆ.
ಸರ್ ಮಾತಾಡಿ.
ಸರ್, ಇವತ್ತು ನಮ್ಮ ತುಮಕೂರು ಮಹಾನಗರ ಪಾಲಿಕೆ ಇಡೀ ವರ್ಲ್ಡಲ್ಲಿ ಇಡೀ ವರ್ಲ್ಡಲ್ಲಿ ಒಂದು ಇತಿಹಾಸ ಪುಟವನ್ನ ಬರೀತಿದೆ ಸರ್. ಖಂಡಿತ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಬಂದಿರತಕ್ಕಂತ ಅಶ್ವಿಜಿ ಮೇಡಮ್ I A S ಆಗಿರ್ತಕ್ಕಂತ ನಮ್ಮ ಆಯುಕ್ತರು ಅವರ ಸ- ಪರಿಶ್ರಮದಿಂದ, ಇವತ್ತು ಪೌರ ಕಾರ್ಮಿಕರ ಪರಿಶ್ರಮದಿಂದ ಇಡೀ ತುಮಕೂರು ನಗರ ಇವತ್ತು ವರ್ಲ್ಡ್ನಲ್ಲಿ ಇಡೀ ಪ್ರಪಂಚದಲ್ಲಿ ಕಾಣುವಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ನಗರ ನಗರವನ್ನ ಹೊರಹೊಮ್ಮುವ ರೀತಿಯಲ್ಲಿ ನಾವು ಇವತ್ತು ಪೌರ ಕಾರ್ಮಿಕರು ಶ್ರಮ ಪಟ್ಟು ರಾತ್ರಿ ಹಗಲು ರಾತ್ರಿ ಹಗಲು ಅನ್ನದೇ ಸಿಕ್ಕಾಪಟ್ಟೆ ರಾತ್ರಿ ಹಗಲು ಅನ್ನದೇ ದುಡಿತಾ ಇದ್ದಾರೆ ಸರ್. ಯಾಕೆಂದ್ರೆ ಇವತ್ತು ನಗರ ಅಲ್ಲಿ ಇಲ್ಲಿ ವೇಸ್ಟ್ ಆಗುವಂತ ಬಾಟಲ್ನ ಸಂಗ್ರಹಣೆ ಮಾಡಿ, ಆ ಸಂಗ್ರಹಣೆ ಮಾಡಿರ್ತಕ್ಕಂಥ ವೇಸ್ಟ್ ನಲ್ಲಿ ಕನ್ನಡದ ಅಕ್ಷರವನ್ನ ತುಮಕೂರು ಅಂತ ಹೇಳಿ ಬರೆದು ಸುವರ್ಣ ಅಕ್ಷರಗಳಲ್ಲಿ ಇವತ್ತು ತುಮಕೂರು ನಮ್ಮ ವರ್ಲ್ಡಲ್ಲೇನೆ ನಂಬರ್ ಒನ್ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಒಂದು ಲಕ್ಷಕ್ಕಿಂತ ಅಧಿಕವಾಗಿರ್ತಕ್ಕಂಥ ಬಾಟಲ್ನ ಸಂಗ್ರಹಣೆ ಮಾಡಿ ಇವತ್ತು ತುಮಕೂರನ್ನ ನಾಳೆ ಇಪ್ಪತ್ತೆಂಟನೇ ತಾರೀಕು ಅದು ಲಂಡನ್ನಿಂದ ಲಂಡನ್ನಿಂದ ಇವರನ್ನ ಕರೆಸ್ಬಿಟ್ಟು ಇವ್ರನ್ನ ಈ ಒಂದು ಆಯ್ಕೆಯನ್ನ ಲಂಡನ್ನಿಂದ ಬಂದಿರತಕ್ಕಂಥ ತೀರ್ಪುಗಾರರು ತುಮಕೂರನ್ನ ಇಡೀ ಪ್ರಪಂಚದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವಂತ ನಿಟ್ಟಿನಲ್ಲಿ ಇವತ್ತು ತುಮಕೂರು ಹೊರಹೊಮ್ಮುತ್ತಾ ಇದೆ ಸರ್. ವೇಸ್ಟ್ ಆಗಿರ್ತಕ್ಕಂಥ ವಸ್ತುನ ಇವತ್ತು ಅಕ್ಷರಗಳ ರೂಪದಲ್ಲಿ, ಅಕ್ಷರ ರೂಪದಲ್ಲಿ, ಕಲೆಯ ರೂಪದಲ್ಲಿ ತುಮಕೂರನ್ನ ಹೊರಹೊಮ್ಮುವ ರೀತಿಯಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ, ನಮ್ಮ ದೆಬ್ಬದಾರಗಳಿಗೆ ಈ ಸಂದರ್ಭದಲ್ಲಿ ಎಲ್ಲ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ನನ್ನ ಹೆಸರು ಕದ್ರಪ್ಪ ಅಂತೇಳಿ.
ನೋಡಿದ್ರಲ್ಲ, ಇಷ್ಟೊತ್ತು ಕೇಳಿದ್ರಲ್ಲ, ತುಮಕೂರು ಮಹಾನಗರ ಪಾಲಿಕೆನ ಗಿನ್ನೆಸ್ ದಾಖಲೆ ಮಾಡೋಕ್ಕೋಸ್ಕರ ಇವಾಗ ಕಾಣಿಸ್ತಾ ಇದೆ ನೋಡಿ ಚೀಲದಲ್ಲಿ ವೇಸ್ಟ್ ಬಾಟಲ್ಗಳು.
ಇಲ್ಲಿ ಐನೂರು ಜನ ಪೌರ ಕಾರ್ಮಿಕರು ಈಗ ಆಲ್ರೆಡಿ ಇದೇ ಕೆಲಸವನ್ನ ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ ಸರ್.
ಸರ್, ಇದು ಯಾವತ್ತು ಕಂಪ್ಲೀಟ್ ಆಗುತ್ತೆ ಸರ್ ಇದು?
ಸರ್, ನಾಳೆ ಮೂರು ಗಂಟೆಗೆ ಲಾಂಚ್ ಆಗುತ್ತೆ ಸರ್.
ಹಾಂ ಸರ್.
ಇವತ್ತು ನಿನ್ನೆ ಇದು ಇದು ಒಂದು ಒಂದು ತಿಂಗಳಿಂದ ಪರಿಶ್ರಮ ಪಟ್ಟಿರ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರಿಗೆ ಈ ಕ್ರೆಡಿಟ್ ಸಲ್ಲಬೇಕಂತೇಳಿ, ಮತ್ತೆ ನಮ್ಗೆ ಬಂದಿರತಕ್ಕಂಥ ಆಯುಕ್ತರಿಗೆ ನಮ್ಮ ಪೌರ ಕಾರ್ಮಿಕರ ಪರವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದೀವಿ ಸರ್. ಇವತ್ತು ಪೌರ ಕಾರ್ಮಿಕರನ್ನ ಈ ಮುಖಾಂತರ ಕಷ್ಟಪಡೋದ್ರ ಮುಖಾಂತರ ಅವರು ಗಿನ್ನಿಸ್ ದಾಖಲೆ ಆಗ್ಬೇಕು, ಈ ಕ್ರೆಡಿಟ್ ಅವ್ರಿಗೆ ಸೇರ್ಬೇಕು ಅಂತೇಳಿ ಅವರು ನಮ್ಗೆ ಸಲ್ಲಿಸೋದಿಕ್ಕೆ ಅವರು ನಮ್ಮ ಎಲ್ಲರ ಪರವಾಗಿ ಆಯುಕ್ತರಿಗೆ ನಾವು ಶುಭ ಅಭಿನಂದನೆಗಳನ್ನ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ.
ತುಂಬಾ ಬಾಟ್ಲುಗಳನ್ನ ಶೇಖರಣೆ ಮಾಡಿದ್ದಾರೆ, ಸಾ- ಸಾವಿರಾರು ಬಾಟ್ಲುಗಳನ್ನ ಶೇಖರಣೆ ಮಾಡಿದ್ದಾರೆ ನೋಡಿ. ಎಲ್ಲ ವಾಟರ್ ಬಾಟ್ಲು ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ ನೋಡಿ.
ಎಲ್ಲಾ ಕೆಲಸ ಮಾಡೋರು ಇಲ್ಲಿ ಇವತ್ತು ಫುಲ್ ಕೆಲಸ ಮಾಡ್ತಾ ಇದ್ದಾರೆ.
ಬನ್ನಿ ನೋಡಿ, ಎಲ್ಲ ಶೇಖರಣೆ ಮಾಡೋದು, ಎಲ್ಲ ಶೇಖರಣೆ ಮಾಡೋದು.
ಇನ್ನ ಎಲ್ಲ ಪ್ಲಾಸ್ಟಿಕ್ ವೇಸ್ಟ್ ಬಾಟಲ್ಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಇಲ್ಲಿ ಇಕ್ತಾ ಇದ್ದಾರೆ. ಆ, ಬೆಳಿಗ್ಗೆ ಡೆಮೋ ಮಾಡಿರೋದೆಲ್ಲಿದೆ ಹೊರಗ?
ಈಗ ಅಲ್ಲಿ ಇಟ್ಕೊಂಡು ಹೋಗ್ಬೇಕು ಸರ್.
ಹಾ, ಇದು ಬೆಳಿಗ್ಗೆಗ
ಅಲ್ಲಿ
ನೋಡಿ, ನಾಳೆ
ಇದೆಲ್ಲ ಬೆ- ಬೆಳಗ್ಗೆ ಸರ್, ಇದೆಲ್ಲ ಬೆಳಿಗ್ಗೆ ಅಲ್ಲೆಲ್ಲ ಸುತ್ತ ಹೋಗ್ಬೇಕು.
ನಾಳೆ ಗಿನ್ನಿಸ್ ರೆಕಾರ್ಡ್ ರೆಡಿ ಮಾಡೋದಕ್ಕೋಸ್ಕರ ವಾಟರ್ ಬಾಟ್ಲುಗಳನ್ನ ಶೇಖರಣೆ ಮಾಡೋದು ಇದೆಲ್ಲ. ಸರ್, ಎಷ್ಟು ಬಾಟ್ಲುಗಳನ್ನ ಇದು ಮಾಡ್ರ ಸರ್ ಟೋಟಲ್?
ಸರ್, ನಾವು ಎರಡು ಲಕ್ಷದ ಅರವತ್ತು ಅರವತ್ತು ಸಾವಿರ ಚಿಲ್ಲರೆ ಬಾಟ್ಲನ್ನ ಸಂಗ್ರಹಣೆ ಮಾಡಿದ್ವಿ.
ಎರಡು ಲಕ್ಷದ ಅರವತ್ತು ಸಾವಿರ ಚಿಲ್ಲರೆ ಬಾಟ್ಲುಗಳನ್ನ ಇವರು ಅದರಲ್ಲಿ ಮಾಡಿ ತುಮ್ ನಮ್ಮ ತುಮಕೂರು ಅಂತ ಮಾಡಿ ಒಂದು ಗಿನ್ನಿಸ್ ದಾಖಲೆ ತುಮಕೂರು ಹೆಸರನ್ನ ಒಂದು ಉತ್ತುಂಗಕ್ಕೆ ತಗೊಂಡೋಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ಪೌರ ಕಾರ್ಮಿಕರೆಲ್ಲ ಇದು ಒಂದು ಮಾಡ್ತಿದ್ದಾರೆ.
ಆ ಒಂದು ಡೆಮೋ ಮಾಡಿರೋ ಆ, ಅಕ್ಷರ ಏನಿದೆ ಟೂ ಒನ್ ಅಕ್ಷರನ ಆಲ್ರೆಡಿ ಬೆಳಿಗ್ಗೆ ಮಾರ್ನಿಂಗು ಒಂಬತ್ತು ಗಂಟೆಯಿಂದ ಆ ಏನ್ ಅಕ್ಷರ ಇದೆ ಅಲ್ಲ ಅದನ್ನ ಫೆವಿಕ್ವಿಕ್ ಹಾಕಿ ಅಥವಾ ಒಂದು ಇದ್ ಮಾಡ್ಬಿಟ್ಟು ಅದನ್ನ ಡೆಮೋ ಮಾಡಿದ್ದಾರೆ.
ಸ್ವಲ್ಪ ಸೈಡ್ ಬನ್ನಿ.
ಅಕ್ಷರ ಲೆಟರ್ಸ್ ಕಾಣಿಸ್ತಾ ಇದೆ ನೋಡಿ, ಈ ತರ ಮಾಡಿರೋದನ್ನ.
ತುಮಕೂರು ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ವತಿಯಿಂದ ನಮ್ಮ ಎಲ್ಲ ಆಯುಕ್ತರು ಮತ್ತೆ ಎಲ್ಲ ಮೂವತ್ತೈದು ಜನ ಸದಸ್ಯರು ಮತ್ತೆ ಅಧ್ಯಕ್ಷರು ಮತ್ತೆ ಎಲ್ಲ ರಾಜಿಯಾಗೂ ಬಂದು ವೀಕ್ಷಣೆ ಮಾಡಿದ್ದಾರೆ. ಬೆಳಿಗ್ಗೆ ನಮ್ಮ ಕ- ಪೌರ ಕಾರ್ಮಿಕರು ಏನು ಕಸದಿಂದ ರಸವನ್ನು ಮಾ- ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಒಂದು ತಿಂಗಳಿಂದ ಶ್ರಮ ಪಟ್ಟು ನಮ್ಮ ಪೌರ ಕಾರ್ಮಿಕರು ಎಲ್ಲರನ್ನು ಬಾಟಲ್ನಿಂದ ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ಬೀದಿ ಬೀದಿಯಲ್ಲೂ ಆಯ್ಕೆ ಬಂದು ಇವತ್ತು ಒಂದು ತುಮಕೂರನ್ನ ವರ್ಲ್ಡ್ ಅನ್ನ ಗಿನ್ನಿಸ್ ರೆಕಾರ್ಡ್ ಅನ್ನ ಲಂಡನ್ ನಿಂದ ಕರ್ಸ್ತಾ ಇದ್ದಾರೆ ವರ್ಲ್ಡ್ ರೆಕಾರ್ಡ್ಗೆ. ಆ ಲಂಡನ್ ನಿಂದ ಬಂದು ನಮ್ಮ ವರ್ಲ್ಡ್ ರೆಕಾರ್ಡ್ ನ ತುಮಕೂರನ್ನ ಒಂದು ಕನ್ನಡ ಅಕ್ಷರನ್ನ ಇವತ್ತು ಸುವರ್ಣಾಕ್ಷರದಲ್ಲಿ ಬರೆಯುವಂತ ಒಂದು ವರ್ಲ್ಡ್ ರೆಕಾರ್ಡ್ ನ ಮಾಡ್ತಾ ಇದೀವಿ ಅಂತಾನೆ ಹೇಳ್ಬೋದು. ಎಲ್ಲ ಪೌರ ಕಾರ್ಮಿಕರ ಶ್ರಮ ಮತ್ತೆ ಸ್ಯಾನಿಟರಿ ಸೂಪರ್ವೈಸರ್ ಸೂಪರ್ವೈಸರ್ ದಫೇದಾರ್ಗಳ ಶ್ರಮದಿಂದ ಇವತ್ತು ಈ ಒಂದು ಆ, ತುಮಕೂರನ್ನ ಒಂದು ಪದವನ್ನ ನಮ್ಮ ಆಯುಕ್ತರು ಸ- ಆ- ಆದಿಯಾಗಿ ಇವತ್ತು ಮಾಡ್ತಾ ಇದೀವಿ ಅಂತ ಹೇಳೋದು. ಈ ತುಮಕೂರ್ನ ಗಿನ್ನಿಸ್ ರೆಕಾರ್ಡ್ ಅಲ್ಲಿ ಆಗ್ಲೇಬೇಕು ಅನ್ನೋ ಒಂದು ಶ್ರಮದಿಂದ ಇವತ್ತು ಮಾಡ್ತಾ ಇದೀವಿ ಅಂತಾನೆ ಹೇಳ್ಬೋದು. ನನ್ನ ಹೆಸರು ನಟರಾಜ್ ಅಂತ.
ಕಸದಿಂದ ರಸ, ಸ್ವಚ್ಛ ಭಾರತ್.
ಎಲ್ಲ ನೋಡಿ ಸ್ನೇಹಿತರೆ, ಎಲ್ಲ ಎಷ್ಟು ಖುಷಿಯಾಗಿ ಇದು ಕೆಲಸ ಮಾಡ್ತಿದ್ದಾರೆ. ಇದನ್ನ ಎಷ್ಟು ಖುಷಿಯಾಗಿ ಇವ್ರಿಗೆ ನಾವ್ ಯಾವ ತರ ಧನ್ಯವಾದ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಇವ್ರಿಗೆ. ನೋಡಿ ಸ್ನೇಹಿತರೆ, ಎಲ್ಲ ತಮ್ಮನೇಲಿ ಕೊಡ್ತಿದ್ದಾರೆ. ಏನಂದ್ರೆ ಖುಷಿಯಾಗಿ ಮಾಡ್ತಾ ಇದಾರೆ. ಇದು ನೋಡಿ, ಇವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತೀವಿ. ನಾಳೆ ಗಿನ್ನಿಸ್ ರೆಕಾರ್ಡ್ಗೆ ಇದು ಇದು ಬರ್ಲಿ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಿದೀವಿ.
ಬೆಳಿಗ್ಗೆಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಬೆಳಿಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನ ಊಟ, ಇವಾಗ ಟೀ ಆ ಕೊಡ್ತಾ ಇದ್ದಾರೆ ಅವ್ರಿಗೆಲ್ಲ ಟೀ. ಇದೇನ್ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಕಾಣಿಸ್ತಾ ಇದೆ ಈ ತುಂಬಾ.
ಏನ್ ಡ್ರೀಮ್ ಗುರು ಬ್ರೋ, ನೀವು ನಿಮ್ ಶರ್ಟ್ ಮೇಲೆ ಇರೋದು ರೇಡಿಯಂ ತುಂಬಾ ಎತ್ ಕಾಣಿಸ್ತಾ ಇದೆ ಅದು ಕತ್ಲಲ್ಲಿ.
ಹೌದಾ? ಆ, ಇನ್ನೊಂದೇನಪ್ಪ ಅಂದ್ರೆ ಈ ಬ್ಯಾಕ್ ಗ್ರೌಂಡ್ ಹಿಂದೆ ಏನ್ ಕಾಣಿಸ್ತಾ ಇದೆ, ಗ್ರೌಂಡ್ ಅಲ್ಲಿ ಕತ್ಲಾಗ್ಬಿಟ್ಟಿದೆ. ಆಗಾದಿಂದ ಗ್ರೌಂಡ್ ಹಿಂದೆ ಏನು ಕಾಣಿಸ್ತಾ ಇಲ್ಲ. ಇವು ಲೈಟ್ ಇದೆ ಅಲ್ವಾ, ಹಂಗಾಗಿ ನಾವು ಲೈಟ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೀವಿ. ಇನ್ನು ಬೆಳಿಗ್ಗೆ ನಾನು ಇದನ್ನ ಸೆಕೆಂಡ್ ವಿಡಿಯೋ ಪಾರ್ಟ್ ಟೂ ಅಲ್ಲಿ ಹಾಕ್ತೀವಿ.
ಆಯ್ತು ಸ್ನೇಹಿತರೆ, ನೋಡಿದ್ರಲ್ಲ ಇಲ್ಲಿ ಯಾವ ತರ ಪ್ರಿಪ್ರೇಷನ್ ಮಾಡ್ಕೊಂತಿದ್ದಾರೆ. ಒಂದು ಗಿನ್ನಿಸ್ ರೆಕಾರ್ಡ್, ತುಮಕೂರಿನ ಹೆಸರನ್ನ ಒಂದು ಗಿನ್ನಿಸ್ ರೆಕಾರ್ಡ್ ಅಲ್ಲಿ ಬುಕ್ ಅಲ್ಲಿ ಸೇರಿಸ್ಬೇಕು ಅಂತ ಒಂದು ಎಷ್ಟು ಪೌರ ಕಾರ್ಮಿಕರು ಎಷ್ಟು ಕಷ್ಟ ಬೀಳ್ತಿದ್ದಾರೆ ಅಂತ ಎಲ್ಲ ತೋರಿಸಿದೀವಿ ನಿಮ್ಗೆ ಇವಾಗ. ಅದನ್ನ ಒಂದು ಜಡ್ಜ್ಮೆಂಟ್ ಮಾಡೋದಕ್ಕೆ ಲಂಡನ್ ಇಂದ ಬರ್ತಿದಾರಂತೆ ಜಡ್ಜಸ್ಸು.
ಇನ್ನೊಂದೇನಪ್ಪ ಅಂತಂದ್ರೆ ಈ ಎಂ ಜಿ ಸ್ಟೇಡಿಯಂ ಹತ್ರ ನಾವು ಇವಾಗ ಕತ್ಲಾಗಿದೆ, ಆಲ್ರೆಡಿ ಏಳುವರೆ ಆಗಿದೆ. ಇವರು ಒಂದು ಮಂತ್ ಒಂದು ತಿಂಗಳಿಂದ ಸತತವಾಗಿ ಆ ಒಂದು ತುಮಕೂರಿನ ನಗರಗಳ ನಗರದಲ್ಲಿ ಎಲ್ಲಾ ಕಡೆ ಪ್ಲಾಸ್ಟಿಕ್ ಬಾಟಲ್ಗಳನ್ನ ತಗೊಂಬಂದು ಒಂದು ತಿಂಗಳಿಂದ ರೆಡಿ ಮಾಡಿದ್ದಾರೆ. ಈ ಎಲ್ಲ ಕ್ರೆಡಿಟು ಪೌರ ಕಾರ್ಮಿಕರಿಗೆ ಸೇರ್ಬೇಕು.
ಸೇರ್ಬೇಕು. ನಮ್ಮ ತುಮಕೂರು ನಮ್ಮ ಹೆಮ್ಮೆ.
ನಮ್ಮ ತುಮಕೂರು ನಮ್ಮ ಹೆಮ್ಮೆ. ಹಾಗೆ
ನಾವು ನಾನು ನಿಮ್ಮ Crazy Halli Haida
ನಾನು ನಿಮ್ಮ ಡ್ರೀಮ್ ಗುರು Kannada ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ವಿಶ್ವ ದಾಖಲೆ ಆಗ್ಲಿ ಅಂತ.
ನಾವು ಆಶಿಸ್ತೀವಿ.